ಯಾವುದನ್ನು ನನಗೆ ಇದು ಬೇಕಂತೇಳಿ ನಾನು ಎಣಿಸುವುದಿಲ್ಲ, ತನ್ನಷ್ಟಕ್ಕೆ ನಡೀತಾ ಹೋಗುದು. ನನಗೆ ಅಪಜಯ ಎನ್ನುವುದೇ ಇಷ್ಟ ತನಕ ಎದುರಾಗಲೇ ಇಲ್ಲ. ನಾನು ಎಣಿಸಿದ್ದೆಲ್ಲ ತನ್ನಷ್ಟಕ್ಕೆ ನಡೀತಾ ಹೋಗ್ತದೆ. ಸೌತಡ್ಕದ ಮಹಾಗಣಪತಿ ದೇವಸ್ಥಾನದಲ್ಲಿ ಕೆಲಸ ಮಾಡಿದ್ದೆ. ಕೊಕ್ಕಡ ಶ್ರೀ ವೈದ್ಯನಾಥೇಶ್ವರ ದೇವಸ್ಥಾನದಲ್ಲಿ, ಮಹಾವಿಷ್ಣು ದೇವಸ್ಥಾನ ಪುತ್ತೂರು ಅಂದರೆ ಎಡಮಂಗಲ ಪಂಚಲಿಂಗೇಶ್ವರ ದೇವಸ್ಥಾನ, ಎಲ್ಲ ಕೆಲಸಗಳನ್ನು ಮಾಡ್ತಾ ಇದ್ದೇನೆ. ಈಗ ಸ್ಥಳೀಯವಾಗಿ ಮರ್ದಾಳ ಮಹಾಲಿಂಗೇಶ್ವರ ದೇವಸ್ಥಾನದ ಕೆಲಸ ಆಗ್ತಾ ಉಂಟು ಮತ್ತು ನಿಂತಿಕಲ್ನ ಬಳಿಯಲ್ಲಿ ನಿಡ್ವಾಳ ಮಹಾವಿಷ್ಣುಮೂರ್ತಿ ದೇವಸ್ಥಾನದ ಕೆಲಸ. ಈಗ ಭಕ್ತಿಯೇ ಕಡಿಮೆ ಆಗದೆ ಹೊರತು ದೇವರ ಶಕ್ತಿ ಯಾವತ್ತಿಗೂ ಕಡಿಮೆ ಆಗೋದಿಲ್ಲ. ಯಕ್ಷಗಾನ ದಿವಸ ಬಂತು, ಇಲ್ಲಿ ಯಕ್ಷಗಾನ ಸ್ಟಾರ್ಟ್ ಆಯಿತು. ಈ ವಠಾರದಲ್ಲಿ ಮಳೆಯೇ ಅವತ್ತು ಬರಲಿಲ್ಲ. ಸುತ್ತು ಸುತ್ತು ಎಲ್ಲ ಕಡೆ ಮಳೆ. ಇಲ್ಲಿ ದಾಮಸ್ಕಟ್ಟೆಗೆ ಮಳೆ ಬಂದಿದೆ, ಬೆಳ್ಮಣಿಗೆ ಮಳೆ ಬಂದಿದೆ, ಎಲ್ಲ ಕಡೆ ಮಳೆ ಬಂದಿದೆ. ಇಲ್ಲಿ ಬೆಳಗಿನ ತನಕ ಮಳೆ ಬರಲಿಲ್ಲ. ಅದೊಂದು ಪವಾಡೆಯಾಗಿ ಹೋಗಿದೆ. ನಾವು ಮಾನವರಾಗಿ ಹುಟ್ಟಿದವರು ಎಲ್ಲರೂ ದೇವರಿಗೆ ಒಂದೇ ಥರ. ಅಲ್ಲಿ ಹೋಗಿ ಬಿದ್ದು ಅವರ ಕಾಲಲ್ಲಿ ಗಾಯ ಆಗಿ ಆ ನೆತ್ತರೆಲ್ಲ ಇದರ ಒಳಗೆ ಬಿದ್ದಿದೆ, ಗರ್ಭಗುಡಿಯ ಒಳಗೆ ಬಿದ್ದಿದೆ. ಅಂದರೆ ದೇವಸ್ಥಾನ ಅಪವಿತ್ರ ಆಯಿತು.
ಸಂಚಲನ ಮಾಧ್ಯಮ ಸುದ್ದಿ ಸಂಗ್ರಹಣೆಯಲ್ಲಿ.
ಈಗ ನಿಮ್ಮ ಬದುಕಿನಲ್ಲಿ ಏನಾದರೂ ಪವಾಡ ಅಂತ ಅಂದರೆ, ಇಷ್ಟು ದೇವಸ್ಥಾನಗಳನ್ನು ನೀವು ನಿರ್ಮಿಸಿ ಕೊಟ್ಟಿದ್ದೀರಿ, ಅದರ ಒಂದು ಶಿಲ್ಪಕಲೆಯನ್ನು ಅಂದರೆ ಕೆತ್ತಿ ಅದನ್ನೊಂದು ಕೆಲಸ ಮಾಡಿದಿರಿ. ನಿಮ್ಮ ಜೀವನದಲ್ಲಿ ಏನಾದರೂ ಪವಾಡ ಏನಾದರೂ ನಡೆದದ್ದು ಇದೆಯಾ ಅಂದರೆ? ಹೇಗೆ ಅಂತ ಹೇಳಿದ್ರೆ, ಈಗ ಒಂದು ಎಷ್ಟು ದೇವಸ್ಥಾನ ಕಟ್ಟಿದ ನಂತರ ನನ್ನ ಲೈಫಲ್ಲಿ ಸ್ವಲ್ಪ ಚೇಂಜಸ್ ಆಯಿತು, ಈ ಥರ ಏನಾದರೂ?
ಹೌದು, ನಾನು ಮೊದಲಿದ್ದದ್ದಕ್ಕೂ ಈಗನೇ ಇದ್ದಕ್ಕೂ ನಾನು ತುಂಬ ವ್ಯತ್ಯಾಸ ನನ್ನ ಇದರಲ್ಲಿ. ನಾನೀಗ ಎಲ್ಲ ಕಡೆ ಈಗ ಕಾಶಿ, ಅಯೋಧ್ಯೆ, ಕೇದಾರನಾಥ, ಬದ್ರಿನಾಥ್ ಎಲ್ಲವನ್ನು ಸಂದರ್ಶಿಸಿ ವರ್ಷಕ್ಕೊಮ್ಮೆ ಹೋಗ್ತೇನೆ. ಎಲ್ಲ ದೇವಸ್ಥಾನಗಳು ಇದಕ್ಕೆ ದೇವರನ್ನು ತುಂಬ ನಂಬುತ್ತೇನೆ. ಹಾಗೆ ನನಗೆ ಈ ಬದುಕಿನಲ್ಲಿ ನಾನು ಯಾವುದನ್ನು ನನಗೆ ಇದು ಬೇಕಂತೇಳಿ ನಾನು ಎಣಿಸುವುದಿಲ್ಲ, ತನ್ನಷ್ಟಕ್ಕೆ ನಡೀತಾ ಹೋಗ್ತದೆ. ನಾನು 1 ರೂಪಾಯಿ ಇದ್ದರೆ 1 ಲಕ್ಷ ರೂಪಾಯಿ ಕೆಲಸವನ್ನು ಮಾಡಬಲ್ಲೆ ಅಂದರೆ ನನ್ನ ಜೀವನದಲ್ಲಿ. ಅಂದರೆ ನನಗೆ ಯಾವುದು ನಾನು ಮುಡಿಪಾಗಿ ತೆಗೆದು ಇಡುವುದೇ ಇಲ್ಲ ಮೊದಲಿನಿಂದಲೂ. ನನಗಿದು ಗಂಟು ಬೇಕಂತೇಳಿ ನಾನು ಯಾವ ದೇವಸ್ಥಾನದಲ್ಲೂ ಈಗ ತುಂಬಿ ಶಿಲ್ಪಿಗಳು ತುಂಬ ಇರ್ತಾರೆ, ಆದರೆ ನಾನು ಯಾವಾಗಲೂ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತೇನೆ. ನಾನು 10 ರೂಪಾಯಿ ನನಗೆ ಅವರು ಕೊಟ್ಟರೆ ನನಗೆ 15 ರೂಪಾಯಿ ಕೆಲಸ ಆಗಬೇಕು. ನನ್ನ ಮನಸ್ಸಿಗೆ ಮೊದಲು ಇಡಿಸಬೇಕು, ನಾನು ಇದು ಮಾಡಿದ್ದು ಸರಿ, ನಾನು ನನಗೆ ಕೊಟ್ಟ ಹಣಕ್ಕೆ ನಾನು ಕೆಲಸ ಮಾಡಿದ್ದೇನೆ ಅಂತ ಹೇಳಿ ನನ್ನ ಮನಸ್ಸಿಗೆ ಇಳಿಸಬೇಕು, ಕಮಿಟಿಯವರ ಮನಸ್ಸಿಗೆ ಇಳಿಸಬೇಕು, ದೇವರ ಮನಸ್ಸಿಗೆ ಇಳಿಸಬೇಕು. ಆ ಥರದ್ದು ನಾನು ಮಾಡ್ತಾ ಬರ್ತೇನೆ. ಆದರೆ ಆದ್ದರಿಂದ ನನಗೆ ಎಲ್ಲಿಯೂ ನನಗೆ ಅಪಜಯ ಎನ್ನುವುದೇ ಇಷ್ಟ ತನಕ ಎದುರಾಗಲೇ ಇಲ್ಲ. ನಾನು ಎಣಿಸಿದ್ದೆಲ್ಲ ತನ್ನಷ್ಟಕ್ಕೆ ನಡೀತಾ ಹೋಗ್ತದೆ. ನಾನು ಈ ಥರದ್ದೊಂದು ಮಾಡಬೇಕಾ ಅಂತ ಇದ್ದರೆ ಆ ಥರದ್ದು ನಡೀತಾ ಹೋಗ್ತದೆ. ಮತ್ತೊಂದು ಅಂತ ಹೇಳಿದರೆ, ಈಗ ಎಲ್ಲರಿಗೂ ದೇವಸ್ಥಾನ ನಿರ್ಮಾಣ ಮಾಡ್ತೇನೆ. ನಮ್ಮ ಕುಲದೇವ ದೇವಸ್ಥಾನ ಎಷ್ಟೋ ವರ್ಷಗಳಿಂದ, ನೂರಾರು ವರ್ಷಗಳಿಂದ ಹಾಲು ಬಿದ್ದು ಹೋಗಿತ್ತು.
ನನಗೆ ಅದು ಒಂದು ಮಾಡಬೇಕು, ನಮ್ಮ ದೇವಸ್ಥಾನವನ್ನು ನಾವು ಮಾಡಬೇಕು ಅಂತೇಳಿ. ನಮ್ಮ ದೇವಸ್ಥಾನ ತಮಿಳುನಾಡಲ್ಲಿತ್ತು ಮೂಲ. ಅದು ಎಷ್ಟೋ ವರ್ಷಗಳಿಂದ ಬಿದ್ದೋಗಿ ಅದು ಪೂಜೆ ಎಲ್ಲ ನಿಂತು ಹೇಗೋ ಇತ್ತು. ನಾನು ಒಂದು ಸಂಕಲ್ಪ ಮಾಡಿದ್ದೆ, ನಮ್ಮ ದೇವಸ್ಥಾನವನ್ನು ಮಾಡಲಿಕ್ಕೆ ತುಂಬ ಕಷ್ಟ ಇತ್ತು. ಯಾಕಂದರೆ ನಮ್ಮ ಜನರು ಎಲ್ಲ ಚದರಿ ಹೋಗಿದ್ದರು ಕರ್ನಾಟಕದಲ್ಲಿ, ಕೇರಳದಲ್ಲಿ, ತಮಿಳುನಾಡಿನಲ್ಲಿ. ಅವರನ್ನು ಒಟ್ಟುಗೂಡಿಸಲಿಕ್ಕೆ ನನಗೆ 20 ವರ್ಷ ತಗೊಳ್ಳುತ್ತೆ, ನಮ್ಮ ಕುಟುಂಬದವರನ್ನು ಒಟ್ಟುಗೂಡಿಸಲಿಕ್ಕೆ. ಅವರನ್ನೆಲ್ಲ ಒಟ್ಟುಗೂಡಿಸಿ ಈಗ ಒಂದು 12 ವರ್ಷದ ಮೊದಲು ಅಲ್ಲಿ ಒಂದು ದೇವಸ್ಥಾನವನ್ನು ನಿರ್ಮಾಣ ಮಾಡಿದೆ. ನನ್ನ ಕೈಯಲ್ಲಿ ಏನೂ ಇರಲಿಲ್ಲ. ಎಲ್ಲರೂ ನನ್ನ ಸ್ವಂತ ಖರ್ಚು ಮಾಡಿಕೊಂಡು ಎಲ್ಲರನ್ನು ಹೋಗಿ ಅವರ ಮನೆಯಲ್ಲಿ ಮಾತಾಡಿಸಿ, ಈ ಥರ ನಮ್ಮದು ದೇವಸ್ಥಾನ ಹಾಳು ಬಿದ್ದು ಹೋಗಿದೆ, ನಾವು ಒಟ್ಟು ಮಾಡಿ ಮಾಡಬೇಕಂತ ಹೇಳಿದೆ. ನಾನು ನಮ್ಮ ಕುಟುಂಬದಲ್ಲಿ ಕೊನೆಯವ, ಎಲ್ಲರೂ ನನಗಿಂತ ದೊಡ್ಡದವರೇ, ಅಣ್ಣ ಅಂದಿರು ಅಕ್ಕಂದಿರು ಎಲ್ಲ. ನಾನು ಲಾಸ್ಟ್ನವ. ಆದರೂ ನಾನು ಹೇಳಿದ್ದಕ್ಕೆ ಇದನ್ನು ಎಲ್ಲರೂ ಕೇಳ್ತಾ ಇದ್ದರು, ನನ್ನೊಟ್ಟಿಗೆ ಬಂದರು. ಬಂದು ದೇವಸ್ಥಾನವನ್ನು ನಿರ್ಮಾಣ ಮಾಡಿದೆವು, ಬ್ರಹ್ಮಕಲಶ ಮಾಡಿದೆವು, ಎಲ್ಲ ಚೆನ್ನಾಗಿ ಮಾಡಿ ಈಗ ದೇವಸ್ಥಾನ ಒಂದು 12 ವರ್ಷದಿಂದ ನಡೀತಾ ಉಂಟು. ವರ್ಷ ವರ್ಷಕ್ಕೆ ವರ್ಷಕ್ಕೊಮ್ಮೆ ಹೋಗ್ತೇವೆ, ಜಾತ್ರೆ ಮಾಡ್ತೇವೆ, ಎಲ್ಲ ಮಾಡ್ತೇವೆ. ಒಂದು 500 ಜನ ಸೇರ್ತೇವೆ, ಎಲ್ಲರಿಗೂ 5 ದಿವಸಗಳ ಕಾಲ ನಿರಂತರವಾಗಿ ಅನ್ನದಾಸೋಹವನ್ನು ಮಾಡ್ತೇವೆ. ಹಣವೇ 1 ರೂಪಾಯಿ ದೇವಸ್ಥಾನದ ಲೆಕ್ಕದಲ್ಲಿ ಇಲ್ಲ, ಆದರೂ ಎಲ್ಲ ಒಟ್ಟುಗೂಡ್ತದೆ, ಎಲ್ಲರಿಗೂ ಕೊಡ್ತಾ ಇದ್ದೀನಿ. ನನಗೆ ನನ್ನ ಧರ್ಮಪತ್ನಿ ಇಲ್ಲಿಯವರೇ, ಪೆರ್ಮುದೆಯವರು. ನನಗೆ 5 ಜನ ಹೆಣ್ಣು ಮಕ್ಕಳು, ಗಂಡು ಮಕ್ಕಳಿಲ್ಲ. 5 ಜನರಿಗೆ 3 ಜನಕ್ಕೆ ಮದುವೆ ಆಗಿದೆ. ಒಬ್ಬಳು ಬೆಂಗಳೂರಿನಲ್ಲಿ ಕೆಲಸದಲ್ಲಿದ್ದಾಳೆ IT ಕಂಪನಿಯಲ್ಲಿ, ಇನ್ನೊಬ್ಬಳು ಈಗ ಆಳ್ವಾಸಿನಲ್ಲಿ MBA ಮಾಡ್ತಿದ್ದಾಳೆ. ಹಾಗೆ ಎಲ್ಲರಿಗೂ ನಮ್ಮ ಕುಟುಂಬದವರಿಗಾಗಲಿ ಯಾರಿಗ ಎಲ್ಲರಿಗೂ ನನ್ನಿಂದ ಆದ ಸಹಾಯವನ್ನು ಮಾಡ್ತಾ ಇದ್ದೇನೆ. ಮದುವೆಗಳಿಗೆ ಆಗಲಿ, ಏನಾದರೂ ಕಷ್ಟದಲ್ಲಿದ್ದರೆ ನನಗೆ ಎಷ್ಟು ಸಾಧ್ಯವೋ ಅಷ್ಟು ಸಾಧ್ಯ, ಇಷ್ಟೇ ಅಷ್ಟೇ ಅಂತ ಏನಿಲ್ಲ, ನನ್ನಿಂದಾದ ಸಹಾಯವನ್ನು ಮಾಡ್ತಾ ಇದ್ದೇನೆ. ಹಾಗೆ ನಾನು ದೇವರ ಕೆಲಸವನ್ನು ಮಾಡಿದ ಕೂಡಲೇ ನನಗೆ 1 ರೂಪಾಯಿ ಕೂಡ, 1 ರೂಪಾಯಿ ನನಗೆ ಇಲ್ಲದೆ ನಾನು ಶಾಲೆಯನ್ನು ನಿಲ್ಲಿಸಿದ್ದೇನೆ. ನನಗೆ ಬೇಕಿದ್ದದ್ದು ಆವತ್ತು 1 ರೂಪಾಯಿ. 1 ರೂಪಾಯಿ ನನಗೆ ಪೆರ್ಮದೆಯಿಂದ ಇಲ್ಲಿ ಕಿನ್ನಿಗೋಳಿಗೆ ಬರಲಿಕ್ಕೆ ಆಗ 1 ರೂಪಾಯಿ ಚಾರ್ಜ್ ಇತ್ತು. ಆ 1 ರೂಪಾಯಿ ನನ್ನ ಹತ್ರ ಇಲ್ಲ, ನನಗೆ ಕೊಡುವವರು ಇರಲಿಲ್ಲ. ನನ್ನ ಕೆಲಸ ಶಾಲೆ ನಿಂತು ಹೋಗಿತ್ತು. ಅದರಿಂದ ನನ್ನ ಮಕ್ಕಳಿಗೆಲ್ಲರಿಗೂ ವಿದ್ಯಾಭ್ಯಾಸವನ್ನು ಅವರು ಎಷ್ಟು ಕಲಿತಾರೆ ಅಷ್ಟು ವಿದ್ಯಾಭ್ಯಾಸವನ್ನು ಒದಗಿಸಿದ್ದೇನೆ. ಬೇರೆಯವರು ಯಾರಾದರೂ ವಿದ್ಯಾಭ್ಯಾಸಕ್ಕೆ ತೊಂದರೆ ಇದ್ದರೆ ನಾನು ಆದಷ್ಟು ಸಹಾಯ ಮಾಡ್ತೇನೆ. ಈಗ
ಅಂದರೆ ನನ್ನಂತೆ ಯಾರು ಇನ್ನು ಕಷ್ಟ ಸಿಗಬಾರ್ದು ಅಂತ, ನನಗೆ ಸಿಕ್ಕ ಕಷ್ಟ ಯಾರಿಗೂ ಸಿಗಬಾರ್ದು.
ಕಷ್ಟ
ಅಂದರೆ ಈಗ ಕೆಲವೊಂದು ಈಗ ಈ ದೇವಸ್ಥಾನ ಮಾಡಿದ ನಂತರ ನನ್ನ ಲೈಫಲ್ಲಿ ಸ್ವಲ್ಪ ಚೇಂಜಸ್ ಆಯಿತು ಅಂದರೆ ಈ ಒಂದು ಜಾಗದ್ದೊಂದು ಕೆಲಸ ಮಾಡಿದ ಮೇಲೆ ಅಂತ ಆ ಥರದ್ದೇನಾದರೂ ಈಗ ಇಷ್ಟು ದೇವಸ್ಥಾನದಲ್ಲಿ ಆ ಥರದ್ದೇನಾದರೂ ದೇವಸ್ಥಾನ ಇದೆಯಾ ಅಂದರೆ?
ಪ್ರತಿಯೊಂದು ದೇವಸ್ಥಾನದಲ್ಲೂ ಒಂದು ಶಕ್ತಿ ಅಂತ ಹೇಳುವುದು ಉಂಟು. ಎಲ್ಲ ದೇವಸ್ಥಾನಗಳಿಗೂ ಮಾಡಿದ ಕೂಡಲೇ ಚೇಂಜಸ್ ಅಂತ ಏನಿಲ್ಲ, ಅಭಿವೃದ್ಧಿ ಆಗ್ತಾ ಇದೆ ಒಂದೊಂದು ಮೆಟ್ಲಿ. ಒಮ್ಮೆಲೆ ಯಾವುದು ಇದಕ್ಕೆ ಬರುವುದಿಲ್ಲ. ನಾವು ಮಾಡುವ ಕೆಲಸಗಳು ಅಷ್ಟೇ, ಒಂದೊಂದು ಮೆಟ್ಟಲು ಮೇಲೆ ಹೋದಾಗೆ ನಾವು ಮೆಟ್ಟಲು ಮೇಲೆ ಎಷ್ಟು ಏರ್ತೀವೋ, ಈಗ ನಾವು ಕೆಳಗಡೆ ಇರುವಾಗ ನಮಗೆ ಜಾಗ್ರತೆ ಕಡಿಮೆ ಇರ್ಬೋದು ನಡೆಯುವಾಗ, ಅದೇ ನಾವು ಮರದ ಮೇಲೆ ಹತ್ತುವಾಗ ನಮಗೆ ಜಾಗ್ರತೆ ಜಾಸ್ತಿ ಬೇಕಾಗ್ತದೆ. ಹಾಗೆ ನಾವು ಮೇಲಕ್ಕೆ ಹೋದಾಗೆ ನಾವು ಮೆಟ್ಟಲನ್ನು ಜಾಸ್ತಿ ಹತ್ತುತ್ತಾ ಮೇಲೆ ಮೇಲೆ ಹೋಗುವಾಗ ನಮಗೆ ಜಾಗ್ರತೆ ಜಾಸ್ತಿ ಬೇಕಾಗ್ತದೆ. ನಾವು ಆಲೋಚನೆ ಮಾಡಿ ಎಲ್ಲ ಕೆಲಸವನ್ನು ಮಾಡಬೇಕಾಗ್ತದೆ. ನಾವು ಮಾತನಾಡುವುದು ಕೂಡ ಆಲೋಚನೆ ಮಾಡಿ ಮಾತನಾಡಬೇಕಾಗ್ತದೆ. ಇನ್ನೊಬ್ಬರನ್ನು ನಾವು ಗೌರವದಿಂದ ಕಂಡಷ್ಟೇ ನಮ್ಮನ್ನು ಕೂಡ ಗೌರವದಿಂದ ಕಾಣ್ತಾರೆ. ಹಾಗೆ ನಮಗೆ ಎಲ್ಲ ದೇವಸ್ಥಾನಗಳಲ್ಲೂ ನಮಗೆ ತುಂಬ ಅಭಿಮಾನದಿಂದ ನೋಡಿಕೊಂಡರು, ಚೆನ್ನಾಗಿ ನಮ್ಮನ್ನು ಇದು ಮಾಡಿದರು. ಹಾಗೆ ಅವರ ಒಂದು ಪ್ರೀತಿ ವಾತ್ಸಲ್ಯ ನಮಗೆ ಸಿಕ್ಕಿದೆ. ಹಾಗೆ ನಾವು ಮುಂದಕ್ಕೆ ಮುಂದಕ್ಕೆ ಜಾಸ್ತಿ ಜಾಸ್ತಿ ದೇವಸ್ಥಾನಗಳನ್ನು ಮಾಡಿಕೊಂಡು ಹೋದಾಗೆ ನಮ್ಮಲ್ಲಿ ಜ್ಞಾನ ಜಾಸ್ತಿ ಆಯಿತು. ಅದೇ ನಮಗೆ ಒಂದು ಇದು ಜ್ಞಾನ ಜಾಸ್ತಿ ಆಯಿತು. ನಮಗೆ ಯಾವ ರೀತಿ ಮುಂದುವರಿಬೇಕಂತೇಳಿ ತಿಳ್ಕೊಳ್ಳಲಿಕ್ಕೆ ಆಗುತ್ತೆ. ಹತ್ತಾರು ಜನರನ್ನು ಸಂಪರ್ಕಿಸುವಾಗ ಕಮಿಟಿಯವರನ್ನು, ಅಧ್ಯಕ್ಷರನ್ನು, ಊರ ಜನರನ್ನು, ಯಾರನ್ನು ನಾವು ಕಡೆಗಣಿಸುವಂತಿಲ್ಲ. ಎಷ್ಟು ಚಿಕ್ಕ ಹುಡುಗನಾದರೂ ಅವನಲ್ಲಿ ಒಂದು ಕಲೆ ಇರ್ತದೆ. ಅವನಿಗೆ ಅವಕಾಶ ಕೊಟ್ಟರೆ ಮಾತ್ರ ಅದನ್ನು ನಾವು ಬೆಳಕಲಿಕ್ಕೆ ತರಲಿಕ್ಕೆ ಆಗ್ತದೆ. ನನಗೆ ಅವಕಾಶ ಕೊಟ್ಟದ್ರಿಂದ ನಾನು ಮೇಲೆ ಬಂದೆ. ಹಾಗೆ ನನ್ನಂಥ ಅವಕಾಶ ಸಿಗದೆ ಎಷ್ಟೋ ಜನರು ಇರ್ಬೋದು. ಅವಕಾಶ ಸಿಕ್ಕರೆ ಮಾತ್ರ ಅವರು ಅವರ ಅದು ಪ್ರಜ್ವಲನಗೊಳ್ತದೆ. 1993, 94ರಲ್ಲಿ ಪ್ರಾರಂಭಿಸಿ ಈಗ ನಾನು ಅದೇ ಕಡಬ ತಾಲೂಕಿನಲ್ಲಿ ಮೊದಲು ಸ್ಟಾರ್ಟ್ ಮಾಡಿದೆ. ಈಗಿನ ಕಡಬ ತಾಲೂಕು ಅರ್ಬಿ ಮಹಾಲಿಂಗೇಶ್ವರ ದೇವಸ್ಥಾನ, ನಂತರ ಈಗಿನ ಪುತ್ತೂರು ತಾಲೂಕಿನ ಪದಾಳ ಸುಬ್ರಹ್ಮಣ್ಯೇಶ್ವರ ದೇವಸ್ಥಾನ ಮತ್ತು ಬೆಳ್ತಂಗಡಿ ತಾಲೂಕಿನ ಕರಾಯ ಮಹಾಲಿಂಗೇಶ್ವರ ದೇವಸ್ಥಾನ, ಸೌತಡ್ಕದ ಮಹಾಗಣಪತಿ ದೇವಸ್ಥಾನದಲ್ಲಿ ಕೆಲಸ ಮಾಡಿದ್ದೆ, ಕೊಕ್ಕಡ ಶ್ರೀ ವೈದ್ಯನಾಥೇಶ್ವರ ದೇವಸ್ಥಾನದಲ್ಲಿ ಮತ್ತು ಅಡಂಜ ಪಂಚಲಿಂಗೇಶ್ವರ ದೇವಸ್ಥಾನ, ಅರಶಿನಮಕ್ಕಿ ಬೂಡುಮುಗೇರು ದುರ್ಗಾ ಪರಮೇಶ್ವರಿ ದೇವಸ್ಥಾನ, ಕೊಂಬಾರ ದುರ್ಗಾ ಪರಮೇಶ್ವರಿ ದೇವಸ್ಥಾನ, ಪಂಜದ ಕೋಟಿ ಚೆನ್ನಯ್ಯ ಗರಡಿ, ಪುತ್ತೂರು ಮಹಾವಿಷ್ಣು ದೇವಸ್ಥಾನ. ಪುತ್ತೂರು ಅಂದರೆ ಸ್ವಲ್ಪ ಅಲ್ಲಿ ಸ್ಥಳೀಯವಾಗಿ ಮಹಾವಿಷ್ಣು ದೇವಸ್ಥಾನ, ಮತ್ತು ಎಡಮಂಗಲ ಪಂಚಲಿಂಗೇಶ್ವರ ದೇವಸ್ಥಾನ.
ಅದೆಲ್ಲ ಅಂದರೆ ಅದರದೆಲ್ಲ ಕೆಲಸ
ಎಲ್ಲ ಕೆಲಸಗಳನ್ನು ಮಾಡ್ತಾ ಇದ್ದೇನೆ. ಎಲ್ಲ ಈಗ ಬ್ರಹ್ಮಕಲಶ ಆಗಿದೆ. ಈಗ ಸ್ಥಳೀಯವಾಗಿ ಇಲ್ಲಿ ಮರ್ದಾಳ ಮಹಾಲಿಂಗೇಶ್ವರ ದೇವಸ್ಥಾನದ ಕೆಲಸ ಆಗ್ತಾ ಉಂಟು ಮತ್ತು ನಿಂತಿಕಲ್ನ ಬಳಿಯಲ್ಲಿ ನಿಡ್ವಾಳ ಮಹಾವಿಷ್ಣುಮೂರ್ತಿ ದೇವಸ್ಥಾನದ ಕೆಲಸ ಆಗ್ತಾ ಉಂಟು.
ಈಗ ಸದ್ಯಕ್ಕೆ
ಸದ್ಯಕ್ಕೆ ಆಗ್ತಾ ಉಂಟು, ಕೆಲಸ ಆಗ್ತಾ ಉಂಟು.
ಸೊ ಒಂದು ಎಷ್ಟು ಜನ ಕೆಲಸದವರಿದ್ದಾರೆ ನಿಮ್ಮೊಟ್ಟಿಗೆ?
ಈಗ ನಮ್ಮೊಟ್ಟಿಗೆ ಒಂದು 25ರಿಂದ 30 ಜನ ಕೆಲಸ ಕಾಯಮಾಗಿ ಮಾಡ್ತಾ ಇದ್ದಾರೆ. ಮತ್ತು ಈಗ ಸೀಸನ್ನಲ್ಲಿ ಜಾಸ್ತಿ ಜನ ಬೇಕಾಗ್ತದೆ. ಆಗ ನನ್ನೊಟ್ಟಿಗೆ ಇಲ್ಲಿ ಕಲಿತವರು ಸ್ಥಳೀಯವಾಗಿ ಅವರು ಮಾಡ್ತಾ ಇರ್ತಾರೆ. ಅವರ ಜನ ಎಷ್ಟು ಬೇಕೋ ಅಷ್ಟು ಜನಗಳನ್ನು ತಗೊಳ್ತೇವೆ. ಅವರು ನಮ್ಮೊಟ್ಟಿಗೆ ಬಂದು ನಮಗೆ ಸ್ವಲ್ಪ ಸಹಕಾರ ಮಾಡ್ತಾರೆ. ಕೆಲವೊಮ್ಮೆ ಈಗ ಮುಂದಿನಷ್ಟು ಮುಂದೆಲ್ಲ 50 ಜನ 100 ಜನ ಕೆಲಸ ಮಾಡ್ತಿದ್ರು. ಈಗ ಮಿಷನೆಲ್ಲೇ ಇರುವುದರಿಂದ, ಕಟಿಂಗ್ ಎಲ್ಲ ಆಗಿ ಬರುವುದರಿಂದ ಜನಗಳು ಕಡಿಮೆ ಇರುವ ಬೇಕಾದರೆ ಸಾಕಾಗ್ತದೆ. ಆದ್ದರಿಂದ ನಾವು ಎಷ್ಟು ಜನ ಒಂದೊಂದು ಸ್ಥಳದಲ್ಲಿ ಬೇಕೋ ಅಷ್ಟಕ್ಕೆ ಜನವನ್ನು ಇಟ್ಟುಕೊಂಡು ಕೆಲಸ ಮಾಡ್ತೇವೆ. ಮತ್ತು ಸ್ವಲ್ಪ ಅರ್ಜೆಂಟ್ ಆದರೆ ಜಾಸ್ತಿ ಜನ.
ನೀವಂದ್ರೆ ಈಗ ಈಗ ನೀವು ದಿನಾಲು ಹೋಗ್ತೀರಂದ್ರೆ ಈಗ ಕೆಲಸ ಆಗ್ತಿರುವಲ್ಲಿ?
ಈಗ ಇಲ್ಲ, ವಾರಕ್ಕೆ ಒಂದೆರಡು ಬಾರಿ ನಾನು ಭೇಟಿ ಕೊಡ್ತಾ ಇರ್ತೇನೆ. ಸೀಸನ್ನಲ್ಲಿ ಒಂದು 7, 8, 10 ಕಡೆ ಕೆಲಸ ಆಗ್ತಾ ಇರ್ತದೆ. ಹಾಗೆ ದೂರ ದೂರ ಈಗ ಮಹಾರಾಷ್ಟ್ರದಲ್ಲಿ ಎಲ್ಲ, ಬಾಂಬೆಯಲ್ಲಿ ಎಲ್ಲ ಕೆಲಸ ನಡೆಯಿತು. ಮತ್ತು ಈ ಕಡೆ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಇಂದವರ ವೀರಭದ್ರೇಶ್ವರ ದೇವಸ್ಥಾನ ಎಲ್ಲ ಮಾಡಿದೆ. ಮತ್ತು ಇವ್ರದ್ದು ನಮ್ಮ ದಾರದಳ್ಳಿ ಚಂದ್ರೇಗೌಡರ ಇದ್ರು, ಅವರು ಈಗ ತೀರಿ ಹೋದರು, ಅವರ ದೇವಸ್ಥಾನ ಕೂಡ ನಾನೇ ಮಾಡಿದ್ದು. ಹಾಗೆ ತುಂಬ ದೇವಸ್ಥಾನಗಳು ಈಗ ಮೈಸೂರಿನ ಕಡೆ ಕೂಡ ಮಾಡಿದ್ದೇನೆ. ಈಗ ನಾವು ಈಗ ತುಂಬ ದೂರ ಹೋಗಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತದೆ. ಆದ್ದರಿಂದ ನಾವು ಎಷ್ಟು ಹತ್ತಿರದ ಕೆಲಸಗಳನ್ನು ಪ್ರಾಮುಖ್ಯತೆ ಕೊಡ್ತೇವೆ. ಒಂದು 100-150 ಕಿಲೋಮೀಟ್ರ್ ಈ ಕಡೆ ಇದ್ದ ಕೇರಳದಲ್ಲಿ ಕೂಡ ಕಾಸರಗೋಡು, ಕಾಂಜಂಗಾಡು ಈ ಕಡೆ ಎಲ್ಲ ತುಂಬ ಕೆಲಸ ಮಾಡಿದ್ದೇವೆ. ಚಂದ್ರಗಿರಿ ದೇವಸ್ಥಾನದ್ದೆಲ್ಲ ಮಾಡಿದ್ದೇವೆ. ಈಗ ಜಾಸ್ತಿ ಹೋಗಲಿಕ್ಕೆ ಆಗ್ತಾ ಇಲ್ಲ. ಆದ್ದರಿಂದ ಸ್ವಲ್ಪ ಹತ್ತಿರ ಸ್ಥಳೀಯವಾಗಿ ಇದ್ದ ಕೆಲಸಗಳನ್ನು ವಹಿಸ್ಕೊಂಡು ಮಾಡ್ತಿದ್ದೇವೆ.
ಅಂದರೆ ಹತ್ತಿರ ಅಂದರೆ
ವಾರಕ್ಕೆ ಒಂದು ಎರಡು ಬಾರಿ ಭೇಟಿ ಕೊಡ್ತೇನೆ ಅಷ್ಟೇ.
ಅಂದರೆ ಈಗ ಈ ಹಿಂದೆ ಎಲ್ಲ ಒಂದು ನಂಬಿಕೆ ಇತ್ತು ಸರ್, ಅಂದರೆ ಒಂದು ಸಣ್ಣ 1 ರೂಪಾಯಿ ಪಾವಲಿಟ್ಟು ಈಗ ನಾವು ಈಡು ಈಡು ತೆಗೆದಿಡುದು ಅಂತ ಹೇಳ್ತೇವೆ ನಮ್ಮ ತುಳುವಲ್ಲಿ.
ಹೌದೌದು.
1 ರೂಪಾಯಿ ಕಾಯಿನ್ ಇಟ್ಟು ಒಂದು ಹರಕೆ ಹೇಳುದು, ದೇವರು ನನಗೆ ಇಂತಿಂದೊಂದು ಕೆಲಸ ಆದರೆ ಒಂದು ಹಣ್ಣು ಕಾಯಿ ಅಥವಾ ಒಂದು ಹೂವಿನ ಪೂಜೆ ಏನಾದರೂ ಒಂದು ಮಾಡಿಸ್ತೇನೆ, ನಿನಗೆ ಅರ್ಪಿಸ್ತೇನೆ ಅಂತ. ಅದಕ್ಕೆ ದೇವರು ಒಲಿತಿದ್ರು ಆ ಕಾಲದಲ್ಲಿ. ಅಂದರೆ ಈಗ ಎಷ್ಟು ದೊಡ್ಡ ಹರಕೆ ಹೇಳಿದ್ರು ಕೆಲವೊಂದು ಕೆಲಸ ಈಡೇರುವುದಿಲ್ಲ ಅಂತ ಈ ಥರದ್ದೊಂದು ಜನರಿಗೊಂದು ಭಾವನೆ ಉಂಟು. ಅಂದರೆ ದೇವರ ಶಕ್ತಿ ಕಡಿಮೆ ಆಯ್ತು ಅದರಲ್ಲಿ, ಅಂದರೆ ಜನರ ಭಕ್ತಿ ಕಡಿಮೆ ಆಯ್ತು ಅಂತ ಈ ಥರ ನಿಮ್ಮ ಒಂದು ಇದರಲ್ಲಿ ಹೇಳುದಾದ್ರೆ ಅದನ್ನು.
ದೇವರ ಶಕ್ತಿ ಯಾವತ್ತಿಗೂ ಕಡಿಮೆ ಆಗುವುದಿಲ್ಲ, ಜನರ ಭಕ್ತಿಯೇ ಕಡಿಮೆ ಆಗ್ತೆ ಅಂತ ಹೇಳ್ಬೋದು. ಯಾಕಂದರೆ ಮೊದಲು ಜನರು ತನು ಮನ ಧನಗಳಿಂದ ಕೆಲಸ ಮಾಡ್ತಿದ್ರು. ಒಂದು ದೇವಸ್ಥಾನಕ್ಕೆ ಬಂದರು ಅಲ್ಲಿ ತುಂಬ ಶ್ರದ್ಧೆ ಭಕ್ತಿಯಿಂದ ಮಾಡ್ತಿದ್ರು. ಈಗ ಜನರಿಗೆ ಟೈಮ್ ಸಿಗ್ತಾ ಇಲ್ಲ. ಅಂದರೆ ಎಲ್ಲದಕ್ಕೂ ಅವಸರ, ಅವಸರದಿಂದ ಹೋಗ್ತಾರೆ. ದೇವಸ್ಥಾನಕ್ಕೆ ಬಂದರು ಒಂದು 5 ನಿಮಿಷ ಕುಳಿತು ದೇವರನ್ನು ಭಕ್ತಿಯಿಂದ ಬೇಡಿ ಇದು ಹೋಗಲಿಕ್ಕೆ ಅವರಿಗೆ ಪುರ್ಸೊತ್ತಿಲ್ಲ. ಆಗ ಅವರಿಗೆ ಈಗಿನ ಎಲ್ಲ ಮನೆಯ ಅವರ ನಿತ್ಯ ಇದು ಜೀವನದ ಇದು ಇರ್ಬೋದು. ಈಗ ಮಕ್ಕಳನ್ನು ಶಾಲೆ ಕಳಿಸಲಿಕ್ಕೆ ಎಲ್ಲದಕ್ಕೂ ಕಷ್ಟವೇ. ಈಗ ಮೊದಲು 1 ರೂಪಾಯಿ ಇಲ್ಲದಿದ್ದರು ಮಕ್ಕಳನ್ನು ಶಾಲೆ ಕಳಿಸ್ತಿದ್ರು. ಈಗ ಎಲ್ಲ ಅನುಕೂಲತೆಗಳಲ್ಲಿ ಇದ್ದರೂ ಇದಕ್ಕೆಲ್ಲ ಈಗ ಆಸ್ಪತ್ರೆಗೆ ಆಗಿರ್ಬೋದು, ಶಾಲೆಗಳಿಗಾಗಿರ್ಬೋದು, ಡೊನೇಷನ್ ಎಲ್ಲ ಜಾಸ್ತಿ ಆಗಿದೆ. ಅವರನ್ನು ಅದನ್ನು ಸಂಪಾದನೆ ಮಾಡುವ ನಿಟ್ಟನ್ನು ನೋಡಿಕೊಳ್ತಾ ಹೋಗ್ತಾರೆ. ಆದ್ದರಿಂದ ಈಗ ಹಣದ ಅವಶ್ಯಕತೆ ಜನರಿಗೆ ಜಾಸ್ತಿ ಉಂಟು. ಈಗ ದಿನಗಳಲ್ಲಿ ಏನಂದರೆ ಎಲ್ಲದಕ್ಕೂ ಹಣ ಬೇಕಾಗ್ತದೆ. ಈಗ ಹಣದ ಮೇಲೆ ಓಡಾಡ್ತಾರೆ ಹೊರತು ದೇವರನ್ನು ನಂಬಿ ಯಾವುದಕ್ಕೂ ಇದು ಮಾಡೋದಿಲ್ಲ. ದೇವರನ್ನು ನಂಬುತ್ತಾರೆ ಎಷ್ಟು ಅಂದರೆ, ಅದೇ ಒಂದು ದಿವಸದಲ್ಲಿ ದೇವರಿಗಾಗಿ ಒಂದು 5 ನಿಮಿಷ ಮುಡಿಪಿಡಲಿಕ್ಕೆ ಅವರಿಗೆ ಸಾಧ್ಯ ಆಗ್ತಾ ಇಲ್ಲ.
ಅಂಥ ಜೀವನ ಶೈಲಿಗೆ ಆಗಿದೆ. ಆದ್ದರಿಂದ ಈಗ ಭಕ್ತಿಯೇ ಕಡಿಮೆ ಆಗದೆ ಹೊರತು ದೇವರ ಶಕ್ತಿ ಯಾವತ್ತಿಗೂ ಕಡಿಮೆ ಆಗೋದಿಲ್ಲ. ದೇವರನ್ನು ಭಕ್ತಿಯಿಂದ ನಾವು ಬೇಡಿದರೆ ದೇವರ ಮುಖಾಂತರ ಎಲ್ಲವನ್ನು ಹಿಡಿಯಲಿಕ್ಕೆ ಸಾಧ್ಯ ಉಂಟು. ನನ್ನ ಜೀವನದಲ್ಲಿ ಕೆಲವೊಂದು ಇದು ಕೂಡ ನಡೆದು ಹೋಗಿದೆ. ಹೇಗೆಂದರೆ ನಾನು ಒಂದು ಯಕ್ಷಗಾನವನ್ನು ನಾನು ಒಂದು 10 ವರ್ಷದ ಮೊದಲಲ್ಲಿ ಮಾಡಿಸಿದ್ದೆ. ಧರ್ಮಸ್ಥಳದ ಮತ್ತು ಕಟೀಲಿನ ಯಕ್ಷಗಾನಗಳನ್ನು ನಾನು ಮಾಡಿ ಮಾಡಿ ಮಾಡಿಸ್ ಮಾಡಿದ್ದೆ, ಇಲ್ಲಿ ಮನೆಯಲ್ಲಿ ಮಾಡಿಸಿದ್ದೆ. ಆಗ ಒಂದು ವರ್ಷ ಏನಂತ ಹೇಳಿದರೆ, ಇಲ್ಲಿ ಆ ಕಾಲದಲ್ಲಿ ಸಾಧಾರಣ ಒಂದು ಮಾರ್ಚ್ ಏಪ್ರಿಲ್ನ ಟೈಮಲ್ಲಿ ಆ ಕಾಲದಲ್ಲಿ ಭಯಂಕರವಾದ ಮಳೆ ಬರ್ತಾ ಇತ್ತು. ಒಂದು ದಿವಸದ ನಾನು ದೇವಸ್ಥಾನ ಇದು ಮಾಡಿಕೊಂಡು ಇಲ್ಲಿ ಒಂದು ಯಕ್ಷಗಾನ ಮಾಡಬೇಕಂತ ಹೇಳಿ ದಿನ ನಿಗದಿ ಮಾಡಿ ಆಯಿತು, ಅವರಿಗೆ ಅವರು ಡೇಟ್ ಕೊಟ್ಟಾಯಿತು. ಇಲ್ಲಿ ಪ್ರತಿಯೊಂದು ದಿವಸವೂ ಮಳೆ, ಬೆಳಗಿನಿಂದ ಸಾಯಂಕಾಲ ತನಕ ಮಾಡಿದರೆ ರಾತ್ರಿಯೂ ಮಳೆ, ನನಗೆ ತಲೆ ಬಿಸಿಯಾಗಿ ಹೋಯಿತು. ಈ ಥರ ಮಳೆ ಬಂದರೆ ನಾವು ಯಕ್ಷಗಾನ ಎಲ್ಲ ಮಾಡಿದ್ದು ನಿರರ್ಥಕ ಆಗೋಗ್ತದೆ, ಜನರು ಸೇರುವುದಿಲ್ಲ, ಮಾಡಿದ್ದು ಇದೆಲ್ಲ ಇದಾಗ್ತದೆ. ನಾನು ಒಂದು ದೇವರಿಗೆ ಹೇಳಿದೆ, ನಾನು ಇಷ್ಟು ದೇವಸ್ಥಾನಗಳನ್ನು ನೀನು ಮಾಡಿದ್ದೇನೆ, ನನ್ನ ಉಪಯೋಗಕ್ಕೆ ಆಗಿರ್ಬೋದು, ನಿನ್ನ ಸೇವೆ ಆಗಿರ್ಬೋದು. ನನಗೆ ನಾಡ್ದು ಈಗ 2 ದಿವಸ ಇರುವುದು, ನನಗೆ ನಾನು ಯಕ್ಷಗಾನ ಮಾಡುವಾಗ ಇಲ್ಲಿ ಒಂದು ಬಾಲಿಗಳು ಮಳೆ ಬರಬಾರ್ದು ಅಂತೇಳಿ ಅಂತ ದೇವರಿಗೊಂದು ಹರಕೆ ಏನು ಹೇಳಲಿಲ್ಲ, ನನಗೆ ಇಂಥದ್ದು ಕೊಡ್ತೇನಂತ ಏನು ಹೇಳಲಿಲ್ಲ. ನಾನು ಒಂದು ಇದರ ರೀತಿ ಹೇಳಿದೆ, ಮಳೆ ಬರಬಾರ್ದು ಅಂತ ಹೇಳಿ. ಇಲ್ಲಿ ಏನಾಯ್ತು ಅಂತ ಹೇಳಿದರೆ, ಯಕ್ಷಗಾನದ ದಿವಸ ಬಂತು, ಇಲ್ಲಿ ಯಕ್ಷಗಾನ ಸ್ಟಾರ್ಟ್ ಆಯಿತು. ಈ ವಠಾರದಲ್ಲಿ ಮಳೆಯೇ ಅವತ್ತು ಬರಲಿಲ್ಲ, ಸುತ್ತು ಸುತ್ತು ಎಲ್ಲ ಕಡೆ ಬಂತು. ಸುತ್ತು ನಾನು ಯಾವುದು ಕೂಡ ಅದಕ್ಕೆ ವ್ಯವಸ್ಥೆ ಮಾಡಿರಲಿಲ್ಲ, ಒಂದು ಚಪ್ಪರ ಕೂಡ ಹಾಕಿರಲಿಲ್ಲ, ಏನು ಮಾಡಿರಲಿಲ್ಲ. ಆದರೂ ಮಳೆ ಬರಲಿಲ್ಲ. ಸುತ್ತು ಸುತ್ತು ಎಲ್ಲ ಕಡೆ ಮಳೆ, ಇಲ್ಲಿ ದಾಮಸ್ಕಟ್ಟೆಗೆ ಮಳೆ ಬಂದಿದೆ, ಬೆಳ್ಮಣಿಗೆ ಮಳೆ ಬಂದಿದೆ, ಎಲ್ಲ ಕಡೆ ಮಳೆ ಬಂದಿದೆ. ಇಲ್ಲಿ ಬೆಳಗಿನ ತನಕ ಮಳೆ ಬರಲಿಲ್ಲ. ಅದೊಂದು ಪವಾಡೆಯಾಗಿ ಹೋಗಿದೆ. ಎಲ್ಲ ಬೆಳಗಿನ ತನಕ ಒಂದು ಸಾವಿರಾರು ಜನ ಇಲ್ಲಿ ಸೇರಿದ್ರು. ಧರ್ಮಸ್ಥಳದ ಇದು ಇತ್ತು, ಯಕ್ಷಗಾನ ಮೇಳದ್ದು. ಬೆಳಗಿನ ತನಕ ಎಲ್ಲ ನೋಡಿ ಎಲ್ಲ 1,500 ಜನಕ್ಕೆ ಊಟ ಉಪಚಾರದ್ದೆಲ್ಲ ವ್ಯವಸ್ಥೆ ಮಾಡಿದೆ. ಎಲ್ಲರೂ ನೋಡಿ ಸಂತೋಷದಿಂದ ಹೋಗಿದ್ರು. ಹಾಗೆ ಅಂದರೆ ನಮ್ಮ ಭಕ್ತಿ ಪ್ರಧಾನ ಹೊರತು ದೇವರ ಶಕ್ತಿ ಇಲ್ಲ ಅಂತ ಹೇಳಲಿಕ್ಕೆ ಬರುದಿಲ್ಲ.
ದೇವರ ಸೇವೆ ಮಾಡಿದವರಿಗೆ, ದೇವರನ್ನು ಭಕ್ತಿಯಲ್ಲಿ ನಂಬಿದವರಿಗೆ ದೇವರು ಅಂದ್ರೆ ಈಗ ದೇವಸ್ಥಾನದಲ್ಲಿ ಕೆಲವು ಅಂದ್ರೆ VIP entry ಅಂದ್ರೆ ಈ ಥರದ್ದೆಲ್ಲ, ಅಂದ್ರೆ ಈಗ ಒಂದು 100 ರೂಪಾಯಿ ಜಾಸ್ತಿ ಕೊಟ್ಟರೆ ಅಂದ್ರೆ ಇತ್ತೀಚೆಗೆ ಒಬ್ರು ಸ್ವಾಮೀಜಿಯವರು ಒಂದು ತಮ್ಮ ಆಶೀರ್ವಚನದಲ್ಲಿ ಅದನ್ನು ಹೇಳಿದ್ರು.
ದೇವರು ಯಾವಾಗಲೂ ಇರ್ತಾರೆ. ಹೌದು.
ಅಂದ್ರೆ ಈಗ ಒಂದು 100 ರೂಪಾಯಿ ಕೊಟ್ಟರೆ ದೇವಸ್ಥಾನದ ಮುಂದೆ ಲೈನ್ ಇಲ್ಲ, ಈ ಥರದ್ದೆಲ್ಲ ಕೆಲವೆಲ್ಲ ನಡೀತಾ ಇರ್ತದೆ ದೇವಸ್ಥಾನದಲ್ಲಿ. ಅದಂದ್ರೆ ನಿಮ್ಮ ಪ್ರಕಾರದಲ್ಲಿ ಅದು ಸರಿಯಾ ಈ ಥರದನ್ನು ನೀವಂತ ಹೇಳುದು?
ನಿಜವಾಗಿ ಅದು ತಪ್ಪಂತಲೇ ನಾನು ಹೇಳಬೇಕು. ಅಂದರೆ ನಾವು ಮಾನವರಾಗಿ ಹುಟ್ಟಿದವರು ಎಲ್ಲರೂ ದೇವರಿಗೆ ಒಂದೇ ಥರ.
ಅದೇ ಅದೇ.
ದೊಡ್ಡವನು ನಾನೀಗ ಶಿಲ್ಪಿಯಾಗಿರ್ಬೋದು, ನೀವು ಮಾಧ್ಯಮದ ಬಗ್ಗೆ ಇರ್ಬೋದು, ಇನ್ನೊಬ್ಬರು ಏನೋ ಒಂದು ಬಟ್ಟೆ ಅಂಗಡಿ ಇಟ್ಕೊಂಡು ಅಥವಾ ಟೈಲರ್ ಆಗಿ ಹೊಲಿತಾ ಇರ್ಬೋದು, ಅಥವಾ ಒಂದು ಕೂಲಿ ಕೆಲಸವೇ ಮಾಡ್ತಾ ಇರ್ಬೋದು. ದೇವರಿಗೆ ಭಕ್ತಿ ಮುಖ್ಯ ಹೊರತು ನನ್ನಲ್ಲಿರುವ ಹಣ ಆಗಲಿ ನನ್ನಲ್ಲಿರುವ ಸ್ಥಾನವಾಗಲಿ ಅದು ಮುಖ್ಯವಾಗೋದಿಲ್ಲ. ಈಗ ನಾವು ಹುಟ್ಟುವಾಗ ಏನನ್ನೂ ಕಲಿತುಕೊಂಡು ಬಂದದ್ದು ಅಲ್ಲ, ನಾವು ಬರುವಾಗ ಬರೀ ಕೈಯಲ್ಲಿ ಬಂದದ್ದು, ಹೋಗುವಾಗಲೂ ಬರೀ ಕೈಯಲ್ಲಿ ಹೋಗುವವರು. ನಾವು ಇದ್ದದ್ದನ್ನೆಲ್ಲ ಸಂಪಾದನೆ ಮಾಡಿಕೊಂಡದ್ದು ಇಲ್ಲಿಂದಲೇ. ಇಲ್ಲಿಂದ ಅಂದರೆ ದೇವರು ಕೊಟ್ಟದ್ದು, ನಮ್ಮೊಟ್ಟಿಗೆ ಇರುವ ಸಮಾಜ ಕೊಟ್ಟದ್ದು ನಮಗೆ. ಈಗ ನನ್ನನ್ನು ಶಿಲ್ಪಿ ಅಂತ ಹೇಳಿ ಸಮಾಜ ಒಪ್ಪಿಕೊಂಡದ್ದರಿಂದ ನಾನು ಶಿಲ್ಪಿ ಆದದ್ದು, ಇಲ್ಲದ್ರೆ ನಾನು ಶಿಲ್ಪಿ ಅಲ್ಲ, ನಾನು ಬರೀ ಈಶ್ವರಚಂದ್ರ ಅಷ್ಟೇ. ಆದ್ದರಿಂದ ನಾವೀಗ ಈಗ ನಾನು ಇತ್ತೀಚಿನ ಇದು ಹೇಳಬೇಕಾದ್ರೆ ನಾನು ಮೊನ್ನೆ ಈಗ 10 ದಿವಸದ ಮೊದಲು ಶ್ರೀಶೈಲಕ್ಕೆ ಹೋಗಿದ್ದೆ. ಶ್ರೀಶೈಲದಲ್ಲಿ ಆನ್ಲೈನ್ ಟಿಕೆಟ್ ಮಾಡಿದವರಿಗೆ ದೇವರ ಗರ್ಭಗುಡಿಯಲ್ಲಿ ಹೋಗಿ ದೇವರನ್ನು ಮುಟ್ಟಿ ದೇವರಿಗೆ ತಲೆ ಇಟ್ಟು ನಮಸ್ಕಾರ ಮಾಡುವಂಥ ವ್ಯವಸ್ಥೆ ಇತ್ತು. ನಾನು ಕೂಡ ಮಾಡಿಸಿದ್ದೆ. ಯಾಕಂದರೆ ನನಗೆ ಹೋಗಬೇಕಿತ್ತು, ನೋಡಬೇಕಿತ್ತು ಜ್ಯೋತಿರ್ಲಿಂಗವನ್ನು. ಶ್ರೀಶೈಲಕ್ಕೆ ಹೋಗಿದ್ದೆ. ಒಂದು ಬರೀ 500 ರೂಪಾಯಿಯಲ್ಲಿ ಆನ್ಲೈನಲ್ಲಿ ಟಿಕೆಟ್ ಮಾಡುವಾಗ ಆ ಥರದ ವ್ಯವಸ್ಥೆ ಕೊಟ್ಟಿದ್ದರು. ಅಲ್ಲಿ ಏನಾಯ್ತಂತ ಹೇಳಿದರೆ, ನಮ್ಮೊಟ್ಟಿಗೆ ಈಗ ರಾತ್ರಿ 9 ಗಂಟೆಯ ನಂತರ ದರ್ಶನಕ್ಕೆ ಬಿಟ್ಟಿದ್ರು. 1,000 ಜನಕ್ಕೆ ಆ ವ್ಯವಸ್ಥೆ ಇತ್ತು. 1,000 ಜನರಲ್ಲಿ ನಾವು ಹೋಗುವಾಗ ಒಬ್ಬರು ಅಲ್ಲಿ ಹೋಗಿ ಬಿದ್ದು ಅವರ ಕಾಲಲ್ಲಿ ಗಾಯ ಆಗಿ ಆ ನೆತ್ತರೆಲ್ಲ ಇದರ ಒಳಗೆ ಬಿದ್ದಿದೆ, ಗರ್ಭಗುಡಿಯ ಒಳಗೆ ಬಿದ್ದಿದೆ. ಆಗ ಅಲ್ಲಿ ಏನು ಇದಾಗಿ ಹೋಯ್ತಲ್ಲ, ಅಂದರೆ ದೇವಸ್ಥಾನ ಅಪವಿತ್ರ ಆಯ್ತು.
ಅದೇ ಅದೇ ಅದೇ.
ನಾವು ಆ ಥರದ್ದು ಒಂದು ಇದು ಕೊಟ್ಟರೆ ಜನರು ಆ ಒಂದು ಭಕ್ತಿಯಿಂದ ಬಂದು ಅದು ಹೇಗೆ ನಡೆಯುವಾಗ ಆ ಥರ ನಡೆದುಕೊಂಡ್ರೆ ಓಕೆ. ಅವರು ಒಟ್ರಾಸಿ ಹೊರಗೆ ನಡೆದಾಗ ಅಲ್ಲಿ ಹೋಗಿ ನೂಕು ನುಗ್ಗಲು ಮಾಡಿಕೊಂಡು ಒಬ್ಬರೊಬ್ಬರನ್ನೊಬ್ಬರು ದೂಡಿಕೊಂಡು ಬಿದ್ದು ಗಾಯ ಎಲ್ಲ ಮಾಡಿಕೊಂಡು ಅಲ್ಲಿ ಅಪವಿತ್ರ ಮಾಡಿದರೆ ತುಂಬ ಕಷ್ಟ ಆಗ್ತದೆ. ಅದನ್ನು ಮತ್ತು ಶುದ್ಧ ಎಲ್ಲ ಮಾಡಬೇಕಲ್ಲ.
ಮೆಚ್ಚುದಿಲ್ಲ ಅಂತಲ್ಲ.
ಹಾಂ, ಆದ್ದರಿಂದ ಆ ಥರದ ವ್ಯವಸ್ಥೆ ಎಲ್ಲ ತುಂಬ ತಪ್ಪು. ನಾವು ಈಗ ಎಲ್ಲರಿಗೂ ಒಂದೇ ಥರದ ವ್ಯವಸ್ಥೆಯನ್ನು ಮಾಡಬೇಕು.
ಮಾಡ್ಬೇಕು, ಅದೇ.
ಆ ಥರ ಈಗ ನಾವು ಏನಾದರೂ ಒಂದು VIPಗಳಿಗೆ ಈಗ ಕೆಲವು ಸ್ವಾಮಿಯವರು ಬರ್ತಾರೆ, ಏನೋ ಮಂತ್ರಿಗಳೆಲ್ಲ ಬರ್ತಾರೆ ಅಂತ ಹೇಳಿದರೆ ಅವರಿಗೆ ಒಂದು ಮಾಡಬೇಕು. ಯಾವತ್ತು ಯಾರು ಇಲ್ಲದ ಹೊತ್ತಿನಲ್ಲಿ ಅವರಿಗೊಂದು ವ್ಯವಸ್ಥೆ ಮಾಡಿ ಇದನ್ನು ಕಳಿಸ್ಬೇಕು ಹೊರತು ಎಲ್ಲರಿಗೊಟ್ಟೆ ಒಂದು ಒಂದು 5,000 ಜನ ಕ್ಯೂಯಲ್ಲಿ ನಿಂತಿರುವಾಗ ಒಂದು 2 ಗಂಟೆ ಅವರನ್ನೆಲ್ಲ ನಿಲ್ಲಿಸಿ ಇವರಿಗೆ ದರ್ಶನದ ವ್ಯವಸ್ಥೆ ಮಾಡಿದರೆ ಅವರಿಗೆ ಅಲ್ಲಿ ಎಂಥ ಕಾಯಿಲೆಯವರು ಇರ್ಬೋದು, ಅನಾರೋಗ್ಯದವರು ಇರ್ಬೋದು, ಚಿಕ್ಕ ಮಕ್ಕಳು ಇರ್ಬೋದು, ಬಾಣಂತಿಯರು ಇರ್ಬೋದು, ಅವರಿಗೆಲ್ಲ ಎಷ್ಟೋ ತುಂಬ ಕಷ್ಟ ಆಗ್ತದೆ. ಅದು ಆ ಥರದ ವ್ಯವಸ್ಥೆ ತುಂಬ ತಪ್ಪು.
ಅಂದ್ರೆ ಈಗ ನೀವೊಂದು ದೇವಸ್ಥಾನದಲ್ಲಿ ನಿರ್ಮಿಸಿದ್ರೆ ನಿಮಗೆ ಅಂಥದ್ದೊಂದು ಅದು ತಪ್ಪು ಅಂತ ಇಲ್ಲ.
ಹೌದು.
ಈಗ ಕೆಲವು ದೇವಸ್ಥಾನ ನಿರ್ಮಿಸುವಾಗ ಅಲ್ಲಿ ಅಂದರೆ ಕಮಿಟಿಯವರಾಗಿರ್ಬೋದು ಅಥವಾ ಊರವರು ನಮಗೆ ದೇವಸ್ಥಾನ ಒಂದು ಆಕರ್ಷಣೆ ಆಗಿರಬೇಕು ಅಂತ ಹೇಳ್ತಾರ, ಅಥವಾ ಒಂದು ಅದನ್ನು ದೇವಸ್ಥಾನವನ್ನು ನೋಡುವಾಗ ಒಂದು ಭಕ್ತಿ ಬರಬೇಕು ಅಂತ ಅಂಥದ್ದೊಂದು ಭಾವನೆ ಇದೆಯಾ ಅಂತ ಹೇಗೆ?
ಭಾವನೆ ಉಂಟು. ಎಂತ ಅಂದರೆ ಈ ಹಳ್ಳಿಯಲ್ಲಿ ತುಂಬ ಕಡಿಮೆ ಖರ್ಚಿನಲ್ಲಿ ತುಂಬ ಬಡ ಜನ ಇರುವ ಪ್ರದೇಶದಲ್ಲಿ ಕೆಲವು ದೇವಸ್ಥಾನ ನಿರ್ಮಾಣ ಮಾಡ್ತಾರೆ. ಅವರು ತುಂಬ ಶ್ರಮ ವಹಿಸ್ತಾರೆ. ಅವರೇ ಬಂದಲ್ಲಿ ಇದು ಊಟದ ವ್ಯವಸ್ಥೆ ಎಲ್ಲ ಮಾಡಿಕೊಂಡು ಶ್ರಮದಾನ ಮಾಡಿ ಎಲ್ಲದಕ್ಕೂ ಬಂದು ಶ್ರಮದಾನ ಮಾಡಿ ಅವರ ಕೈಯಿಂದ ಆದ 5-10 ರೂಪಾಯಿಯನ್ನು ಕೊಟ್ಟು ಕೆಲವು ಕಡೆ ಇಡಿಯಕ್ಕೆ ಅಂತ ತೆಗೆದು ಇಡ್ತಾರೆ. ಅವರ ಕೈಯಲ್ಲಿ ಹಣವಿಲ್ಲದಿದ್ದರೆ ದಿವಸಾಗಲೂ ಅವರು ಅಕ್ಕಿ ಊಟ ಬೇಯಿಸುವಾಗ ಒಂದು ಹಿಡಿ ಅಕ್ಕಿಯನ್ನು ತೆಗೆದು ಒಂದು ಚೀಲದಲ್ಲಿ ಹಾಕಿಡ್ತಾರೆ. ತಿಂಗಳಿಗೊಮ್ಮೆ ಸಂಕ್ರಾಂತಿಯ ದಿವಸ ಒಳ್ಳೆ ದಿವಸ ಯಾವುದೋ ನೋಡಿಕೊಂಡು ಆ ಇಡೀ ಅಕ್ಕಿಯನ್ನು ತಂದು ದೇವರಿಗೆ ಸಮರ್ಪಣೆ ಮಾಡ್ತಾರೆ. ಆಗ ಒಂದು 200-300 ಮನೆ ಇರುವ ಕಾರಣ ನಾನು ಇಲ್ಲಿ ನೋಡಿದೆ, ನಮ್ಮ ಕರಾಯ ಮಹಾಲಿಂಗೇಶ್ವರ ದೇವಸ್ಥಾನದಲ್ಲಿ 25 ವರ್ಷದ ಮೊದಲು ಅದನ್ನು ನಾನು ಕಟ್ಟುವ ಸಮಯದಲ್ಲಿ ಅಲ್ಲಿ ಇಡೀ ಅಕ್ಕಿ ಯೋಜನೆ ಇತ್ತು. ಅವರು ಒಂದು 300-500 ಜನ ಬರ್ತಾಯಿದ್ರು. ಇಡೀ ಅಕ್ಕಿ ಒಂದು 2 ಸೇರು 3 ಸೇರು ಅಕ್ಕಿ ತಂದು ಒಟ್ಟು ಮಾಡಿ ಒಂದು 3-4 ಕ್ವಿಂಟಲ್ ಅಕ್ಕಿಯನ್ನು ಒಟ್ಟುಗೂಡಿಸಿ ಅದನ್ನು ಮಾರಿ ಅದರಿಂದ ಬಂದ ಹಣದಿಂದ ನಮಗೆ ಸಂಬಳ ಕೊಡ್ತಿದ್ರು. ಅವರಿಗೆ ತುಂಬ ಭಕ್ತಿ ಇತ್ತು. ಆ ಟೈಮಲ್ಲಿ ಅವರಿಗೆ ತುಂಬ ವಿಜೃಂಭಣೆಯ ಅಥವಾ ತುಂಬ ಆಕರ್ಷಣೀಯವಾದ ದೇವಸ್ಥಾನಗಳನ್ನು ಮಾಡಲಿಕ್ಕೆ ಅವರ ಕೈಯಿಂದ ಸಾಧ್ಯ ಇರಲಿಲ್ಲ. ಆದರೂ ಕೂಡ ಅವರ ಕಲ್ಲಿನಲ್ಲೇ ದೇವಸ್ಥಾನವನ್ನು ನಿರ್ಮಾಣ ಮಾಡಿಸಿದರು. ನಾವು 4-5 ವರ್ಷ ಅಲ್ಲಿ ಕೆಲಸ ಮಾಡಿದ್ದೇವೆ. ಅವರಿಗೆ ತುಂಬ ಭಕ್ತಿ ಇತ್ತು. ಅವರಿಗೆ ಅಂಥ ದೊಡ್ಡ ಅಮೌಂಟಿನ ದೇವಸ್ಥಾನವನ್ನು ಮಾಡಲಿಕ್ಕೆ ಆಗದಿದ್ದರೂ ಕೂಡ ಅವರು ಚೆನ್ನಾಗಿ ದೇವಸ್ಥಾನವನ್ನು ಮಾಡಿದ್ದಾರೆ. ಆದ್ದರಿಂದ ಅಲ್ಲಿ ಭಕ್ತಿಯೇ ಪ್ರಧಾನವಾಯಿತು. ಆಕರ್ಷಣೆ ಬೇಕಂತೇಳಿ ಗಟ್ಟಿ ಬೇಕಿತ್ತು. ಯಾವ ದೇವಸ್ಥಾನಕ್ಕೆ ಎಷ್ಟು ಗಟ್ಟಿ ಬೇಕಿತ್ತು ಆ ಗಟ್ಟಿಯ ಸ್ಟ್ರಾಂಗ್ನೆಸ್ ಕಲ್ಲಿನಲ್ಲಿ ನಿರ್ಮಾಣ ಗಟ್ಟಿಯಾಗಿ ಆಗಬೇಕು, ಶಾಶ್ವತ ಆಗಿರಬೇಕಿತ್ತು ಅಂತ.
ಒಂದು ದೇವಸ್ಥಾನ ಒಂದು
ಮತ್ತು ಆಯಾ ಪ್ರಕಾರವಾಗಿ ಸಾಧಾರಣವಾಗಿ ಚಂದವಾಗಿ ಇರಬೇಕಂತ ನಿರ್ಮಾಣವಾಗಿತ್ತು. ಭಕ್ತಿ ಪ್ರಧಾನವಾಗಿತ್ತು. ಅಂಥ ಪ್ರದೇಶಗಳಲ್ಲಿ ಆ ಥರ ಮಾಡ್ತಾರೆ. ಅದೇ ಒಂದು ದೊಡ್ಡ ಊರಿನಲ್ಲಿ ಮಧ್ಯದಲ್ಲಿ ಇರುವ ದೇವಸ್ಥಾನ, ಅಲ್ಲಿ ತುಂಬ ಅಂಗಡಿಗಳ ಮುಗ್ಗಟ್ಟುಗಳಲ್ಲಿ ಇರ್ತವೆ. ಅಲ್ಲಿ ಕೋಟಿ ಕೋಟಿ ಹಾಕಲಿಕ್ಕೆ ಅವರಿಗೆ ಶಕ್ತಿ ಇತ್ತು, ಇದೆ. ಅಂಥ ದೇವಸ್ಥಾನ ಸ್ಥಳದಲ್ಲಿ ಏನಂತ ಹೇಳಿದ್ರೆ ನಮಗೆ ಆಕರ್ಷಣೀಯವಾಗಿಯೂ ಬೇಕು, ನೋಡಲಿಕ್ಕೆ ಚಂದವಾಗಿರಬೇಕು. ಅದು ತಪ್ಪಂತ ಹೇಳಲಿಕ್ಕೆ ಬರೋದಿಲ್ಲ, ಅಂದರೆ ನೋಡಲಿಕ್ಕೂ ಚಂದವಾಗಿರಬೇಕು, ಭಕ್ತಿಯೂ ಬೇಕಲ್ಲಿ. ಎಷ್ಟೇ ಆಕರ್ಷಣೀಯವಾಗಿ ನಾವು ದೇವಸ್ಥಾನವನ್ನು ನಿರ್ಮಾಣ ಮಾಡಿದ್ರು ಅಲ್ಲಿ ಭಕ್ತಿ ಇಲ್ಲದಿದ್ದರೆ ದೇವರಲ್ಲಿ ನೆಲೆಗೊಳ್ಳಲಿಕ್ಕೆ ಸಾಧ್ಯವಿಲ್ಲ. ಆದ್ದರಿಂದ ಭಕ್ತಿಯೂ ಬೇಕಾಗ್ತದೆ, ಆಕರ್ಷಣೆಯೂ ಬೇಕು. ನಮ್ಮ ಮನಸ್ಸಿಗೆ ಹಿಡಿಸಿದಾಗೆ ಅಂದರೆ ನಮ್ಮ ಮನಸ್ಸಿನಲ್ಲಿ ಯಾವ ಯಾವ ಥರ ಉಂಟು
ದೇವರನ್ನು, ದೇವಸ್ಥಾನವನ್ನು ನೋಡುವಾಗ ಒಂದು ನಮಗೊಂದು ಹೋಗಿ ಒಂದು ಅಡ್ಡ ಬೀಳ್ಬೇಕು, ದೇವರನ್ನು ಬೇಡಬೇಕು ಭಾವನೆ
ಬೇಡಬೇಕಂತೇಳಿ ಭಾವನೆ ಬರಬೇಕು, ಆ ಥರ ಬರಬೇಕು.
ನಿಮ್ಮ ಅಮೂಲ್ಯವಾದ ಸಮಯವನ್ನು ನಮ್ಮ ವೀಕ್ಷಕರಿಗಾಗಿ ನೀಡಿದ್ದಕ್ಕಾಗಿ ಸಂಚಲನ ವೀಕ್ಷಕರ ಪರವಾಗಿ ಧನ್ಯವಾದಗಳು.
ಸಂಚಲನ ಮಾಧ್ಯಮ ಸುದ್ದಿ ಸಂಗ್ರಹಣೆಯಲ್ಲಿ.